ನಂತರ ಕರ್ಕಾಟಕ ರಾಶಿ ನೋಡಿ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಇಂದ ಎರಡನೇ ಮನೆ ವಾಕ್ಸ್ಥಾನ ಧನಸ್ಥಾನದಲ್ಲಿ ಏನಾಗಿದೆ, ಕುಜ ಮತ್ತು ಕೇತು ಯುತಿಯಾಗಿದೆ. ಸೊ ಕುಜ ಇದ್ರೆ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಅರ್ಜೆಂಟಲ್ಲಿ ಅಂದ್ರೆ ಕೋಪದಲ್ಲಿ ಏನು ಮಾತಾಡಬಾರ್ದು. ಕರ್ಕಾಟಕ ರಾಶಿಯವರು ನ್ಯಾಚುರಲಿ ಸಂಯಮ ಸಹನೆ ಇರೋರು, ಜಲತತ್ವ ಆಗುತ್ತೆ, ಸೊ ಸಂಯಮ ಇರುತ್ತೆ. ಬಟ್ ಇಲ್ಲಿ ಎರಡನೇ ಮನೆ ಅಗ್ನಿತತ್ವ, ಅಲ್ಲಿ ಕುಜ ಸೇರ್ಕೊಂಡಾಗ ಕೇತುನು ಸೇರ್ಕೊಂಡ್ಬಿಟ್ಟಾಗ ಕೋಪ ಬೇಗ ಬರುತ್ತೆ. ಫ್ರಸ್ಟ್ರೇಷನ್ ಅಲ್ಲಿ ಕೋಪದಿಂದ ಮಾತಾಡೋದನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಹಣಕಾಸು ಉಳಿಯೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಕೇತು ಬೇರೆ ಅಲ್ಲಿ ಇರೋದ್ರಿಂದ ಕೇತು ಪರಿಹಾರ ಅಗತ್ಯ. ಕೇತು ಯಾವ ತರ ಪರಿಹಾರ ಮಾಡ್ತೀರಾ ಎರಡನೇ ಮನೆಯಲ್ಲಿ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳೋದ್ರಿಂದ, ಬೀದಿ ನಾಯಿಗಳಿಗೆ ಆಹಾರ ನೀಡೋದ್ರಿಂದ, ಹುರುಳಿ ದಾನ ಕೊಡೋದ್ರಿಂದ, ಕಂಬಳಿ ದಾನ ಕೊಡೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ, ಅದರಿಂದ ಕೂಡ ಒಳ್ಳೇದಾಗುತ್ತೆ. ಈಗ ಕರ್ಕಾಟಕ ರಾಶಿಯವರಿಗೆ ಹನ್ನೊಂದನೇ ಮನೆ ರವಿ, ಎರಡನೇ ಮನೆ ಅಧಿಪತಿ ಹನ್ನೊಂದು. ಸೊ ಕುಟುಂಬದಲ್ಲಿ ಹಣಕಾಸುಗಾಗಲಿ ಅಥವಾ ಸಮೃದ್ಧಿಗಾಗಲಿ ಎಲ್ಲ ರೀತಿಯಲ್ಲೂ ನಿಮಗೆ ಕುಟುಂಬಕ್ಕೆ ಈ ತಿಂಗಳಿಂದ ರವಿಯಿಂದ ಸಹಾಯ, ಸರ್ಕಾರದಿಂದ ಲಾಭ, ಕೆಲಸ ಕಾರ್ಯಗಳಲ್ಲಿ ಬಡ್ತಿ. ಸೊ ಹನ್ನೊಂದನೇ ಮನೆ ರವಿ ಖಂಡಿತ ಒಳ್ಳೇದು ಮಾಡುತ್ತೆ. ಹತ್ತನೇ ಮನೆ ಶುಕ್ರ. ಶುಕ್ರ ಹತ್ತರಲ್ಲಿದ್ರೆ ಕೆಲಸ ಕಾರ್ಯಗಳಲ್ಲಿ ಹೆಣ್ಣು ಮಕ್ಕಳಿಂದ ವಿರೋಧ ನೋಡಬೇಕಾಗುತ್ತೆ, ಅಥವಾ ಹೆಣ್ಣು ಮಕ್ಕಳಿಂದ ನಿಮ್ಗೆ ಅಪೋಸ್ ಅಂದ್ರೆ ಅಪೋಸ್ ಆಗೋದು, ಅಂದ್ರೆ ಹೆಣ್ಣು ಮಕ್ಕಳು ಇದ್ರೆ ಗಂಡು ಮಕ್ಕಳು, ಗಂಡು ಮಕ್ಕಳು ಪತಿಯಿಂದ ಪತ್ನಿ, ಪತ್ನಿಯಿಂದ ಪತಿ, ಆ ಥರ ಅಪೋಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ ಕರ್ಕಾಟಕ ರಾಶಿಯವರಿಗೆ. ಶುಕ್ರಂಗೆ ಕೂಡ ಪರಿಹಾರ ಅಗತ್ಯ ಇದೆ ಕರ್ಮಸ್ಥಾನದಲ್ಲಿ, ಆದ್ರೂ ಕೂಡ ಹನ್ನೊಂದನೇ ಮನೆ ಅಧಿಪತಿ ಆಗ್ತಾನೆ. ಮತ್ತೆ ಕರ್ಕಾಟಕ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ. ಒಟ್ಟಾರೆ ತಗೊಂಡ್ರೆ ವಾಹನ, ಗೃಹ ಅಥವಾ ಗೃಹ ನವೀಕರಣ, ಇಂಟೀರಿಯರ್ ಮಾಡೋದಾಗಲಿ ಇಂಥದಕ್ಕೆಲ್ಲ ಅನುಕೂಲಗಳಿದೆ ಹೊರತು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ನಂತರ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ರಾಹುಗೆ ಪರಿಹಾರ ಬೇಕು. ಯಾವಾಗ ಎಂಟನೇ ಮನೆ ರಾಹು ಇದೆಯೋ ಕರ್ಕಾಟಕ ರಾಶಿಯವರಿಗೆ ಉದ್ದಿನ ಬೇಳೆ ದಾನ ಕೊಡೋದಾಗ್ಲಿ, ಅಥವಾ ಉದ್ದಿನ ವಡೆನ ಫ್ರೆಂಡ್ ಸರ್ಕಲ್ ಕೊಡಿಸೋದಾಗ್ಲಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದಾಗ್ಲಿ, ನಂತರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳ ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳೋದ್ರಿಂದ ಖಂಡಿತ ಕರ್ಕಾಟಕ ರಾಶಿಯವರು ಒಳ್ಳೇದಾಗುತ್ತೆ. ಸಿಂಹರಾಶಿ ನೋಡಿ. ಸಿಂಹರಾಶಿ ರಾಶ್ಯಾಧಿಪತಿನೇ ಕರ್ಮಸ್ಥಾನದಲ್ಲಿದೆ. ನಿಮಗೆ ಏಳು ಎಂಟು ಒಂಬತ್ತು ಹತ್ತು. ಸಿಂಹರಾಶಿಗೆ ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿರೋದ್ರಿಂದ ಈ ತಿಂಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ನು, ಬಡ್ತಿ, ಹೊಸ ಪ್ರಾಜೆಕ್ಟು, ಸರ್ಕಾರದಿಂದ ಏನಾದರೂ ಲಾಭಗಳು ಸಿಗಬೇಕು ಅಂದ್ರೆ ಖಂಡಿತ ಲಾಭಗಳು ಸಿಗುತ್ತೆ. ಈಗ ನಿಮ್ಮ ರಾಶಿಯಲ್ಲಿಯೇ ಕುಜ ಕೇತು ಸಂಯೋಜನೆ ಆಗಿರೋದ್ರಿಂದ ಸ್ವಲ್ಪ ಬಿ ಪಿ ನೋಡ್ಕೋಬೇಕಾಗುತ್ತೆ. ನಂತರ ಅನ್ಡೈನ್ ಅಂದ್ರೆ ಸ್ವಲ್ಪ ಒತ್ತಡಗಳು ಜಾಸ್ತಿ ಬಂದ್ಬಿಡುತ್ತೆ, ಡಿಟ್ಯಾಚ್ ಆಗ್ಬಿಡ್ತೀರ, ನಿರಾಸೆ, ಮನೇಲಿ ಸ್ವಲ್ಪ ನೀರಸ ವಾತಾವರಣ ಸೃಷ್ಟಿ ನೀವೇ ಮಾಡ್ಕೋತೀರಾ. ಸಪ್ತಮದಲ್ಲಿ ರಾಹು ಇದೆ, ಸ್ವಲ್ಪ ಗಂಡ ಹೆಂಡತಿಲಿ ಅನುಮಾನಗಳು ಬರ್ಬೋದು. ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿರುತ್ತೆ, ಟರ್ನ್ ಓವರ್ ಚೆನ್ನಾಗಾಗುತ್ತೆ. ಆದರೆ ಈ ಅನುಮಾನಗಳು ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು ಬರುವಂತ ಕಾರಣಗಳಾಗ್ಬಿಡುತ್ತೆ. ಆ ರಾಹು ಪರಿಹಾರ, ರಾಹು ಕೇತು ಪರಿಹಾರ ಅಗತ್ಯ ಇದೆ.
ನಂತರ ಅಷ್ಟಮ ಶನಿ, ಎಂಟನೇ ಮನೆ ಶನಿ ಇದ್ರೆ ಸಣ್ಣದಾಗಿ ದುಃಖ ಕೊಡುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನ, ಹಣಕಾಸು ಬರುವಂತ ನಿಧಾನ ಮಾಡುತ್ತೆ. ನಿಮ್ಮ ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಚೆನ್ನಾಗಿ ಉಳಿದೆ, ಆದ್ರೆ ಶನಿ ಅಷ್ಟಮದಲ್ಲಿ ಶನಿ ಪರಿಹಾರ, ರಾಹು ಪರಿಹಾರಗಳ ಅಗತ್ಯ ಇದೆ. ಇವನ್ ನಿಮ್ಗೆ ನೋಡಿ ಶುಕ್ರ ಭಾಗ್ಯದಲ್ಲಿದೆ, ಕರ್ಮಾಧಿಪತಿ ಮತ್ತು ಭಾತೃಸ್ಥಾನಾಧಿಪತಿ ಮೂರನೇ ಮನೆ ಅಧಿಪತಿ ಯಾವಾಗ ಭಾಗ್ಯದಲ್ಲಿರುತ್ತೋ ಅದು ಶುಕ್ರ ನಿಮ್ಗೆ ಎಲ್ಲಾ ತೊಂದರೆಗಳಿಂದನೂ ನಿವಾರಣೆ ಆಗುತ್ತೆ. ಸಿಂಹರಾಶಿ ನೋಡಿ, ಹನ್ನೊಂದನೇ ಮನೆ ಗುರು ಶುಕ್ರರು, ದೈತ್ಯ ಗುರು ಮತ್ತು ದೇವತಾ ಗುರು ಇಬ್ಬರು ಗುರುಗಳು ಆಶೀರ್ವಾದನೂ ಇರೋದ್ರಿಂದ ಯಾವುದಕ್ಕೂ ಎದುರುವಂತ ಅವಶ್ಯಕತೆಗಳೇ ಬರಲ್ಲ. ಸೊ ನಿಮ್ಗೆ ಪರಿಹಾರ ಜನ್ಮದಲ್ಲಿ ಕೇತು ಒಂದು ಮಾಡಿದ್ರೆ ಸಾಕು, ಅಷ್ಟಮ ಶನಿಗೆ ಮಾಡಿದ್ರೆ ಸಾಕು. ಕೇತು ಯಾವ ಥರ ಪರಿಹಾರ ಮಾಡ್ತೀರಾ? ಬೀದಿ ನಾಯಿಗೆ ಆಹಾರ ಕೊಡೋದ್ರಿಂದ, ನಂತರ ಮೆಡಿಟೇಷನ್ ಧ್ಯಾನ ಮಾಡೋದ್ರಿಂದ, ಕಂಬಳಿ ದಾನ ಮಾಡೋದ್ರಿಂದ, ಹುರುಳಿ ದಾನ ಮಾಡೋದ್ರಿಂದ, ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಅಷ್ಟಮ ಶನಿಗೆ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀ ರಾಮನಾಮ ವರಾನನೆ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಸಿಂಹರಾಶಿಯವರು ಒಳ್ಳೇದಾಗುತ್ತೆ ಈ ತಿಂಗಳು, ಒಳ್ಳೇದಾಗಲಿ. ನಂತರ ಕನ್ಯಾ ರಾಶಿ. ಕನ್ಯಾ ರಾಶಿ ಜೂನ್ ತಿಂಗಳಲ್ಲಿ ಯಾವ ಥರ ಇದೆ ಫಲಗಳು ಅಂದ್ರೆ ನೋಡಿ, ರಾಶ್ಯಾಧಿಪತಿಯಾದ ಬುಧ ಕರ್ಮಸ್ಥಾನದಲ್ಲಿ ಗುರು ಜೊತೆ ಇದ್ದಾನೆ. ಸಪ್ತಮಾಧಿಪತಿ ಗುರು, ನಾಲ್ಕನೇ ಮನೆ ಅಧಿಪತಿ ಗುರು, ರಾಶ್ಯಾಧಿಪತಿ ರಾಶ್ಯಾಧಿಪತಿ ಮನೆಯಲ್ಲೇ ಅಂದ್ರೆ ಬುಧನ ಮನೆಯಲ್ಲೇ ಇರೋದ್ರಿಂದ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಆಪರ್ಚುನಿಟಿ ಸಿಗುತ್ತೆ. ನಂತರ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಆಗುತ್ತೆ, ಯಾಕಂದ್ರೆ ರಾಹು ಆರನೇ ಮನೆಯಲ್ಲಿದೆ. ವಿದ್ಯಾರ್ಥಿಗಳಿಗೆ ಅನುಕೂಲ. ಒಟ್ಟಾರೆ ನಿಮಗೆ ಜೂನ್ ತಿಂಗಳು ತುಂಬಾ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಇದನ್ನ ನೀವು ಅಡ್ವಾಂಟೇಜ್ ಆಗಿ ತಗೊಂಡು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಹನ್ನೆರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ, ಮಾತುಕತೆ ಹೆಚ್ಚಾಗೋದು. ಕೇತುನು ಹನ್ನೆರಡರಲ್ಲಿದೆ, ಕುಜ ಶಾಂತಿ ಅಗತ್ಯ ಇದೆ. ಕೇತು ಹನ್ನೆರಡರಲ್ಲಿ ಒಳ್ಳೇದೇ, ಧರ್ಮಕ್ಷೇತ್ರಗಳಿಗೆ ಭೇಟಿ ನೀಡುವಂತ ಅವಕಾಶಗಳು ಸಿಗುತ್ತೆ. ಬಟ್ ಕುಜ ಹನ್ನೆರಡರಲ್ಲಿದ್ರೆ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದ್ರೆ ಕುಜನ ದೃಷ್ಟಿ ಸಪ್ತಮದ ಮೇಲೆ ಬೀಳೋದ್ರಿಂದ. ಹಾಗಾಗಿ ಕುಜ ಶಾಂತಿ ಅಗತ್ಯ. ಕುಜಂಗೆ ಅಣ್ಣ ತಮ್ಮಂದ್ರಿಗೆ ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ, ತೊಗರಿ ಬೇಳೆ ಬೆಲ್ಲನ ಸುಬ್ರಹ್ಮಣ್ಯಂಗೆ ಕೊಡಿ. ಮತ್ತೆ ಕುಜನ ಮಂತ್ರಗಳು ಓಂ ಕಾರ್ತಿಕೇಯಾಯ ನಮಃ ಈ ಮಂತ್ರಗಳಾಗ್ಲಿ, ಅಥವಾ ಓಂ ಸ್ಕಂದಾಯ ನಮಃ ಈ ಮಂತ್ರನಾದರೂ ಒಂದು ನೂರೆಂಟು ಬಾರಿ ದಿನನಿತ್ಯ ಹೇಳೋದ್ರಿಂದ ಖಂಡಿತ ಕನ್ಯಾ ರಾಶಿಯವರಿಗೆ ಒಳ್ಳೇದಾಗುತ್ತೆ. ಅಷ್ಟಮದಲ್ಲಿ ಶುಕ್ರ ಸಂಚಾರ ಮೇಷರಾಶಿಯಲ್ಲಿ. ಅಷ್ಟಮದ ಶುಕ್ರ ನಿಮಗೆ ಶುಭ ಸುದ್ದಿ ಕೊಡುತ್ತೆ. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ಭಾಗ್ಯಾಧಿಪತಿಯಾದ ಶುಕ್ರನು ಅಷ್ಟಮದಲ್ಲಿದ್ದಾಗ ಆಕಸ್ಮಿಕ ಧನಲಾಭ ಅಂತ, ಹಳೆ ಕಾಸೇನಾದ್ರೂ ಬರಂಗಿದ್ರೆ ಒಂದು ಕನ್ಯಾ ರಾಶಿಗೆ ಬರೋ ಚಾನ್ಸಸ್ ಇದೆ ಈ ತಿಂಗಳಲ್ಲಿ. ಸೊ ಹಾಗಾಗಿ ಅದು ಹಣನ ಸದ್ವಿನಿಯೋಗ ಮಾಡ್ಕೊಳ್ಳಿ. ನಿಮ್ಗೆ ಭಾಗ್ಯಾಧಿಪತಿಯಾದ ಶುಕ್ರನು ಅಷ್ಟಮದಲ್ಲಿ ಕೂತ್ಕೊಂಡು ಎರಡನೇ ಮನೆ ನೋಡೋ ದೃಷ್ಟಿ ನೋಡೋದ್ರಿಂದ ಕುಟುಂಬದಲ್ಲೂ ಶುಭ ಕಾರ್ಯಗಳಾಗುತ್ತೆ. ಅದೇ ಮನೆನ ಈಗ ಗುರು ಕೂಡ ಕರ್ಮಸ್ಥಾನದಿಂದ ವೀಕ್ಷಣೆ ಮಾಡ್ತಿದೆ, ಪಂಚಮ ದೃಷ್ಟಿ, ಶುಕ್ರನು ವೀಕ್ಷಣೆ ಮಾಡ್ತಿದೆ. ಸೊ ನಿಮ್ಮ ಕುಟುಂಬದಲ್ಲಿ ಏನಾದರೂ ಶುಭ ನಡೆಯುತ್ತೆ ಜೂನ್ ತಿಂಗಳಲ್ಲಿ, ಏನಾದರೂ ಒಂದು ಉತ್ಸಾಹ ಉಲ್ಲಾಸದ ತಿಂಗಳಾಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ ಕನ್ಯಾ ರಾಶಿಯವರಿಗೆ, ಒಟ್ಟಾರೆ ಚೆನ್ನಾಗಿದೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಕಳಿಸಿ. ಧನ್ಯವಾದಗಳು, ಒಳ್ಳೆಯದಾಗಲಿ.